ನಮಸ್ತೆ. ದಿನಕ್ಕೊಂದು ವಚನ. ಇಂದಿನ ವಚನ: ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳೆ ಒಡೆ ಎನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮದೇವ. ಈ ವಚನದ ಅರ್ಥ ಬಂದು, ಮಾಯೆ ಒಂದು ಮುಖದಲ್ಲಿ ಬಸವಾದಿ ಶರಣರು ಹೇಳೋದು ಹೆಣ್ಣು ಅಲ್ಲ ಮಾಯೆ. ಅಕ್ಕಮಹಾದೇವರು ಒಂದು ವಚನದಲ್ಲಿ ಹೇಳಿದ್ದಾರೆ, ಗಂಡಿಗೆ ಹೆಣ್ಣಾಗಿ ಹೆಣ್ಣಿಗೆ ಗಂಡಾಗಿ ಹುಟ್ಟಿ ಕಾಡಿತ್ತು ಮಾಯೆ. ಅಂದರೆ ಬರೀ ಹೆಣ್ಣೆ ಮಾಯೆ ಅಲ್ಲ, ಗಂಡು ಸಹ ಮಾಯೆ. ಯಾಕೆ ಅಂದರೆ ಗಂಡಿಂದ ಹೆಣ್ಣಿಗೆ ಮಾಯೆ ಇರುತ್ತೆ, ಹೆಣ್ಣಿಂದ ಗಂಡಿಗೆ ಮಾಯೆ ಇರುತ್ತೆ. ಅದೇ ಥರ ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಜನಿತ ಅಂದರೆ ನಾವು ಹುಟ್ಟಿಗೆ ನಮ್ಮ ತಾಯಿ ಮಾಯೆ ಅಂದರೆ ಅವಳು ಆಸೆಯಿಂದನೇ ನಮ್ಮನ್ನು ಹೆತ್ತಿರ್ತಾಳೆ, ಹೆತ್ತು ಹೊತ್ತು ಸಾಕಿ ಸಲಹಿ ಎಲ್ಲ ಮಾಡಿರ್ತಾಳೆ, ಅದು ಮಾಯೆ. ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ ಅಂದರೆ ಒಂದು ಮೋಹ ಅಂದರೆ ಆಸೆ. ನಮ್ಮ ಮಗಳು ಅವಳು ಹೆಣ್ಣೆ, ಅವಳು ಮೋಹಕ್ಕೊಳಗಾಗಿರ್ತಾಳೆ. ಅಂದರೆ ನಮ್ಮ ಪ್ರೇಮಕ್ಕೆ ನಮ್ಮ ಮಮಕಾರಕ್ಕೆ ಹುಟ್ಟಿದವಳು ಮಗಳು. ಅವಳು ನಮ್ಮ ಆಸೆ ಈಡೇರಿಸ್ತಾಳೆ. ಯಾವ ಥರ? ಒಂದು ಹೆಣ್ಣು ಜಗನ್ಮಾತೆ. ಒಂದು ಹೆಣ್ಣು ನನಗೆ ಮಗಳಾಗಿ ಹುಟ್ಟಿದ್ದಾಳೆ ಅಂದರೆ ನಾನು ಪುಣ್ಯ ಅಂತ ನಾನು ಭಾವಿಸ್ಬೇಕು. ಕೂಟಕ್ಕೆ ಸ್ತ್ರೀಯಾಗಿ ಹುಟ್ಟಿದಳು ಮಾಯೆ ಅಂದರೆ ಈ ಮನುಷ್ಯ ಜನ್ಮದ ದೈಹಿಕ ಸುಖಕ್ಕೆ ಅಂದರೆ ಲೌಕಿಕ ಸುಖಕ್ಕೆ ಹೆಣ್ಣು ಮಾಯೆಯಾಗಿ ಕೂಟಕ್ಕಾಗಿ ಹುಟ್ಟಿದ್ಲು. ಅಂದರೆ ನಿಸ್ವಾರ್ಥವಾಗಿ ಸಹಧರ್ಮಿಣಿಯಾಗಿ ಎಲ್ಲ ಸಪ್ತಪದಿ ತುಳಿದು ಗಂಡನ ಆಸೆ ಈಡೇರ್ಸೋಕ್ಕೋಸ್ಕರನೇ ಸಹಧರ್ಮಿಣಿಯಾಗಿ ಹೆಂಡತಿ ಬರ್ತಾಳೆ. ಇದು ಮಾಯೆ, ಅದು ಹೆಣ್ಣಲ್ಲ. ಹೆಣ್ಣು ಗಂಡಿಂದ, ಗಂಡು ಹೆಣ್ಣಿಂದ ಮಾಯೆ ಇರುತ್ತೆ, ಅದು ಮಾಯೆ. ಇದಾವ ಪರಿಯಲ್ಲಿ ಕಾಡುತ್ತು ಮಾಯೆ ಅಂದರೆ ನಾನು ಹುಟ್ಟಿದಾಗಿಂದ ನಾನು ಸಾಯೋವರೆಗೂ ಈ ಮಾಯೆ ಅನ್ನೋದು ನನ್ನ ಆಸೆ ಬಿಡ್ತಾ ಇಲ್ಲ. ಯಾವ ಪರಿ ನನಗೆ ಗೊತ್ತಾಗ್ತಿಲ್ಲ. ಇದು ನ ಎನ್ನಳವಲ್ಲ, ಎನ್ನಳವಲ್ಲ ಅಂದರೆ ಇದು ನನ್ನದಲ್ಲ, ನನ್ನ ಮನಸ್ಸಿಂದಲ್ಲ. ಇದನ್ನು ಕಳೆ ಒಡೆ ನೀವೇ ಬಲ್ಲರಿ ಕೂಡಲ ಸಂಗಮ ದೇವ. ಅಂದರೆ ಇದನ್ನು ಹೆಂಗೆ ಕಳೆಯೋದು ಅಂತ ನಿಮಗೆ ಗೊತ್ತಿರುತ್ತೆ, ಅದನ್ನು ನನಗೆ ಹೇಳ್ಕೊಡಿ ಅಂತೇಳಿ ಬಸವಣ್ಣವ್ರು ಹೇಳಿದ್ದಾರೆ. ಅಂದರೆ ಈ ಆಸೆ ದುಃಖಕ್ಕೆ ಮೂಲ ಅಂತಾರೆ. ಇದು ಸಾಮಾನ್ಯವಾಗಿ ಎಲ್ಲ ಮನುಷ್ಯನಿಗೂ ಆಸೆ ಇದ್ದೇ ಇರುತ್ತೆ. ನನಗೊಬ್ಬಳು ತಾಯಿ ಇರಬೇಕು, ಒಬ್ಬಳು ಮಗಳಿರಬೇಕು, ಒಬ್ಬಳು ಹೆಂಡತಿ ಇರಬೇಕು ಅಂತ ಹೆಂಗೆ ಬಯಸ್ತಾರೋ, ಒಂದು ಹೆಣ್ಣು ಅಷ್ಟೇ, ನನಗೆ ಒಬ್ಬ ಗಂಡ ಇರಬೇಕು, ಒಬ್ಬ ತಂದೆ ಇರಬೇಕು, ಒಬ್ಬ ಮಗ ಇರಬೇಕು. ಇದು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಲ್ಲೂ ಬರುವಂಥ ಒಂದು ಮಾಯೆ.
ಮಾಯೆಯಿಂದ ಆಚೆ ಬರಬೇಕು ಅಂದರೆ, ಅಂದರೆ ಮಾಯೆ ಅಂದರೆ ಲೌಕಿಕವಾಗಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಈ ಆಸೆ ಹಿಡಿತದಲ್ಲಿರಬೇಕು. ಭಗವಂತ ಏನು ಕೊಡ್ತಾನೋ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಆ ಮಾಯೆ ಹೆಂಗೆ ಕಳೀಬೇಕು ಅಂತ ಭಗವಂತಂಗೆ ಗೊತ್ತಿರ್ತದೆ. ಆದ್ದರಿಂದ ನಾವು ಒಳ್ಳೆ ಸತ್ಕಾರ್ಯದಲ್ಲಿ, ಸತ್ಪಥದಲ್ಲಿ, ಸನ್ಮಾರ್ಗದಲ್ಲಿ ನಡೆದು ನಮ್ಮ ಕೈಲಾಗಿದ್ದು ಒಳ್ಳೇದು ಮಾಡಿದಾಗ ಭಗವಂತನಿಗೆ ಗೊತ್ತಿರುತ್ತೆ ಇವ್ನು ಯಾವ ದಡಕ್ಕೆ ಸೇರಿಸ್ಬೇಕು ಅಂತ. ಆ ಥರ ದಡಕ್ಕೆ ಸೇರಿಸ್ತಾನೆ. ಲೌಕ್ ಲೌಕಿಕವಾಗಿ ಏನು ಇದು ಮಾಯೆ ಆಸೆ ಅನ್ನೋದಿದೆಯಲ್ಲ, ಇದು ದೊಡ್ಡದಲ್ಲ ಅಂತೇಳಿ ಬಸವಣ್ಣವರು ಈ ವಚನದ ಮುಖಾಂತರ ಹೇಳಿದ್ದಾರೆ. ಧನ್ಯವಾದ. ಶರಣು ಶರಣಯ್ಯ.